ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ವಿಷ್ಣುವು ದತ್ತಾತ್ರೇಯ ಅವತಾರದಲ್ಲಿ ಕಾರ್ತವೀರ್ಯನಿಗೆ ವರಗಳನ್ನು ಕೊಟ್ಟುದು ಎಂಬ 48ನೆಯ ಅಧ್ಯಾಯಕ್ಕೆ ಸ್ವಾಗತ. ಭೀಷ್ಮನು ರಾಜಸೂಯ ಯಾಗದಲ್ಲಿ ನೆರೆದಿದ್ದ ಸಮಸ್ತ ರಾಜರಿಗೂ ಪಾಂಡವರಿಗೂ ವಿಷ್ಣುವಿನ, ವಿಶೇಷವಾಗಿ ವಿಷ್ಣುವಿನ ಅವತಾರವಾದ ಶ್ರೀಕೃಷ್ಣನ ಮಹಾತ್ಮೆಯನ್ನು ತಿಳಿಸುತ್ತಿರುವನು. ಓ ಧರ್ಮರಾಜ, ಪ್ರಸಿದ್ಧನಾದ ದತ್ತಾತ್ರೇಯನೆಂಬ ಮಹರ್ಷಿಯ ಖ್ಯಾತಿಯನ್ನು ನೀನು ಕೇಳಿರಬಹುದು. ಅದು ವಿಷ್ಣುವಿನ ಅವತಾರವೇ. ಲೋಕದಲ್ಲಿ ವೇದಗಳು, ವೇದ ಧರ್ಮಗಳು, ಯಾಗಾದಿ ಕರ್ಮಗಳು ಕೆಟ್ಟು ಹೋಗಿ ವರ್ಣ ಸಂಕರವಾಗಿ ಪಾಪವು ಪ್ರಬಲಿಸಿ ಅಧರ್ಮವು ಹೆಚ್ಚಿ ಧರ್ಮವು ನಿರ್ಮೂಲವಾದಾಗ ಆ ವೈದಿಕ ಧರ್ಮಗಳನ್ನೆಲ್ಲ ಉದ್ಧರಿಸುವುದಕ್ಕಾಗಿ ಭಗವಂತನು ಆ ದತ್ತಾತ್ರೇಯ ರೂಪದಿಂದ ಅವತರಿಸಿದನು. ಹಾಗೆ ಅವತರಿಸಿದ ಮೇಲೆ ಯಜ್ಞ ಯಾಗಾದಿ ಕ್ರಿಯೆಗಳನ್ನು, ವೇದಗಳನ್ನು ತಿರುಗಿ ಪ್ರಚಾರಕ್ಕೆ ತಂದನು. ಅವನು ಹೈಹಯ ದೇಶದ ಕಾರ್ತವೀರ್ಯಾರ್ಜುನನೆಂಬ ರಾಜನಿಗೆ ಪ್ರಸನ್ನನಾಗಿ ವರಗಳನ್ನು ಕೊಟ್ಟನು. ಮಹಾತ್ಮನಾದ ಆ ಕಾರ್ತವೀರ್ಯನು ವರ್ಣ ಸಂಕರವಾಗದಂತೆ ಚತುರ್ವರ್ಣಗಳನ್ನು ಬೇರೆ ಬೇರೆಯಾಗಿ ನೆಲೆಗೊಳಿಸಿದನು. ಆ ಕಾರ್ತವೀರ್ಯನು ದತ್ತಾತ್ರೇಯನ ಅನುಗ್ರಹವನ್ನು ಪಡೆಯುವುದಕ್ಕಾಗಿ ಕಾಮಕ್ರೋಧಗಳನ್ನು, ಅಹಂಕಾರ ಮಮಕಾರಗಳನ್ನು ಬಿಟ್ಟು ಬಹುಕಾಲದವರೆಗೆ ಅವನನ್ನು ಶುಶ್ರೂಷೆ ಮಾಡಿ ಅವನು ತನ್ನಲ್ಲಿ ಪ್ರಸನ್ನನಾದಾಗ ತನಗೆ ವರಗಳನ್ನು ಕೊಡಬೇಕೆಂದು ಕೇಳಿದನು. ಆಗ ದತ್ತಾತ್ರೇಯನು ಅವನನ್ನು ಕುರಿತು, ಮರಣವಿಲ್ಲದುದೊಂದು ಹೊರತು ಬೇರೆ ಯಾವುದಾದರೂ 4 ವರಗಳನ್ನು ಕೇಳೆಂದು ಹೇಳಲು ಆ ರಾಜನು ತನಗೆ ಐಶ್ವರ್ಯವು, ಬಲವು, ಉದಾರ ಬುದ್ಧಿಯು, ಸತ್ಯಸಂಧತೆಯು, ಅಸೂಯಾರಾಹಿತ್ಯವು, 1000 ತೋಳುಗಳು ಉಂಟಾಗಬೇಕೆಂದು ಮೊದಲನೆಯ ವರವನ್ನು ಕೇಳಿಕೊಂಡನು. ಜರಾಯುಜ ಅಂಡಜಗಳಿಂದ ಕೂಡಿದ ಚರಾಚರಗಳನ್ನೆಲ್ಲ ಧರ್ಮದಿಂದ ಪಾಲಿಸಬೇಕೆಂಬುದು ತನ್ನ ಉದ್ದೇಶವಾದುದರಿಂದ ಅದು ತನ್ನ ಎರಡನೆಯ ವರವೆಂದು ಕೇಳಿಕೊಂಡನು. ಪಿತೃಗಳನ್ನು, ದೇವತೆಗಳನ್ನು, ಋಷಿಗಳನ್ನು, ಬ್ರಾಹ್ಮಣರನ್ನು ಯೋಗ್ಯ ಕರ್ಮಗಳಿಂದಲೂ ಶತ್ರುಗಳನ್ನು ತೀಕ್ಷ್ಣ ಬಾಣಗಳಿಂದಲೂ ತಾನು ವಶಪಡಿಸಿಕೊಳ್ಳಬೇಕೆಂಬುದು ತನಗೆ ಮೂರನೆಯ ವರವನ್ನಾಗಿ ಕೇಳಿಕೊಂಡನು. ಭೂಮಿಯಲ್ಲಿಯಾಗಲಿ ಸ್ವರ್ಗದಲ್ಲಿಯಾಗಲಿ ಭೂತ ಭವಿಷ್ಯದ್ ವರ್ತಮಾನಗಳೆಂಬ 3 ಕಾಲದಲ್ಲಿಯೂ ಯಾವನಿಗೆ ಸಾಟಿಯಾದವನು ಬೇರೊಬ್ಬನಿಲ್ಲವೋ ಅಂತಹವನಿಂದಲೇ ತನಗೆ ಸಾವಾಗಬೇಕೆಂದು ನಾಲ್ಕನೆಯ ವರವನ್ನು ಕೇಳಿಕೊಂಡನು. ಓ ಧರ್ಮರಾಜ, ಆ ಕಾರ್ತವೀರ್ಯನು ಯುದ್ಧದಲ್ಲಿ ಅಸಮಾನನು. ಅನೇಕ ಸಹಸ್ರ ವರ್ಷಗಳವರೆಗೆ ಮಾಹಿಷ್ಮತಿ ನಗರದಲ್ಲಿ ಮೇಲೆ ಮೇಲೆ ಅಭಿವೃದ್ಧಿಯನ್ನು ಪ್ರಖ್ಯಾತಿಯನ್ನು ಹೊಂದಿದನು. ಅವನು ಸಮಸ್ತ ಭೂಮಿಯನ್ನು, ಸಮುದ್ರಾವೃತಗಳಾದ ದ್ವೀಪಗಳನ್ನು ಜಯಿಸಿ ಆಕಾಶದಲ್ಲಿ ಸೂರ್ಯನಂತೆ ತನ್ನ ಪುಣ್ಯ ಕರ್ಮಗಳಿಂದ ಪ್ರಕಾಶಿಸುತ್ತಿದ್ದನು. ಅಸಮಾನ ಪರಾಕ್ರಮಿಯಾದ ಅವನು ಹಿಂದೆ ಯಾರಿಂದಲೂ ಜಯಿಸಲ್ಪಡದ ಇಂದ್ರದ್ವೀಪ, ಕಶೇರುದ್ವೀಪ, ಕಾಮದ್ವೀಪ, ಗಭಸ್ತಿಮಂತ, ವರುಣ, ಗಂಧರ್ವ, ಸೌಹೃಷ್ಟಗಳೆಂಬ ದ್ವೀಪಗಳ ಏಳನ್ನು ಜಯಿಸಿದನು. ಆ ಕಾರ್ತವೀರ್ಯನು ಸಮುದ್ರದಲ್ಲಿ ಹೋದರೂ ಅವನ ವಸ್ತ್ರವು ನೆನೆಯಲಾರದು. ಇಂತಹ ಅಸಾಧಾರಣ ಮಹಿಮೆಯೊಂದು ಅವನಲ್ಲಿ ಎದ್ದಿತು. ಹಿಂದೆಯಾಗಲಿ ಮುಂದೆಯಾಗಲಿ ಅವನಿಗೆ ಸಮಾನವಾದ ನಡತೆಯುಳ್ಳ ರಾಜರೇ ಇಲ್ಲವೆಂದು ತಿಳಿ. ಅವನ ಮಂದಿರಗಳೆಲ್ಲವೂ ಕೇವಲ ಸುವರ್ಣಮಯವಾಗಿಯೇ ಇದ್ದವು. ಅವನು ತನ್ನನ್ನೇ 4 ಅಂಶಗಳನ್ನಾಗಿ ವಿಭಾಗಿಸಿಕೊಂಡು ರಾಜ್ಯಪಾಲನವನ್ನು ಮಾಡಿದನು. ಅವುಗಳಲ್ಲಿ ಒಂದಂಶದಿಂದ ಸೇನೆಗಳನ್ನು ನಡೆಸುವನು, ಎರಡನೆಯ ಅಂಶದಿಂದ ಅಂತಃಪುರದಲ್ಲಿ ಇರುವನು, ಮೂರನೆಯ ಅಂಶದಿಂದ ಯಾಗಾದಿಗಳನ್ನು ನಡೆಸಿ ಧರ್ಮ ಪರಿಪಾಲನದಿಂದ ಪ್ರಜೆಗಳನ್ನು ವಶಪಡಿಸಿಕೊಳ್ಳುವನು, ನಾಲ್ಕನೆಯ ಅಂಶದಿಂದ ಗ್ರಾಮಗಳಲ್ಲಿಯೂ ಕಾಡುಗಳಲ್ಲಿಯೂ ಇರುವ ದುಷ್ಟರನ್ನೆಲ್ಲ ನಿಗ್ರಹಿಸುವನು. ಅವನಿಗೆ ಸೇರಿದ ಪಟ್ಟಣದಲ್ಲಿಯಾಗಲಿ ದೇಶದಲ್ಲಿಯಾಗಲಿ ಜನರು ಕಳ್ಳರ ಭಯಕ್ಕಾಗಿ ಬಾಗಿಲನ್ನು ಮುಚ್ಚಬೇಕಾದುದೇ ಇಲ್ಲ. ಆ ಅರ್ಜುನನು ಇದರಿಂದ ತಾನೇ ರಾಷ್ಟ್ರಪಾಲಕನು, ಅಬಲೆಯರಾದ ಸ್ತ್ರೀಯರನ್ನು ಕಾಪಾಡುವವನು, ಗೋವುಗಳನ್ನು ಆಡುಗಳನ್ನು ರಕ್ಷಿಸತಕ್ಕವನೂ ಆಗಿದ್ದನು. ಹೀಗೆ ಅವನು ದತ್ತಾತ್ರೇಯನ ಅನುಗ್ರಹದಿಂದ ಅನೇಕ ಸಂವತ್ಸರಗಳವರೆಗೆ ರಾಜ್ಯ ಪರಿಪಾಲನವನ್ನು ಮಾಡುತ್ತಾ ಎಷ್ಟೋ ಲೋಕಕ್ಷೇಮ ಕಾರ್ಯಗಳನ್ನು ಮಾಡಿದನು. ಇದು ಆ ವಿಷ್ಣುವಿನ ದತ್ತಾತ್ರೇಯ ಅವತಾರ ಚರಿತ್ರವು. ಇದೇ ಕಥೆಗೆ ಸಂಬಂಧಪಟ್ಟ ಮತ್ತೊಂದು ಅವತಾರವನ್ನು ಹೇಳುವೆನು, ಕೇಳು. ಇದು 48ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.